ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಒಂದು ಕಡೆ ಮಿಡ್ ವೀಕ್ ಎಲಿಮಿನೇಷನ್ನ ಭಯ ಎಲ್ಲ ಸ್ಪರ್ಧಿಗಳಲ್ಲೂ ಮನೆ ಮಾಡಿದ್ರೆ, ಈ ಕಡೆ ರಕ್ಷಿತಾ ಶೆಟ್ಟಿ ಅವರಿಗೆ ಮಧ್ಯರಾತ್ರಿ ನಾಗವಲ್ಯಾಗಿ ಗಲ್ ಗಲ್ ಗೆಜ್ಜೆ ಸದ್ದು ಮಾಡಿ ಎಲ್ಲರದೇ ಜಲ್ ಜಲ್ ಅನ್ಸೋ ಚೆಲ್ಲಾಟ ಒಂದು ಕಡೆ ಆದ್ರೆ, ಇನ್ನು ತಮ್ಮ ಕುಚ್ಚಿಕೋ ಮಲ್ಲಮ್ಮನ ಜೊತೆ ಸೇರ್ಕೊಂಡು ಕಾಂತಾರದ ಕಂಬಳದ ಬಗ್ಗೆ ವಿವರಿಸ್ತಾ ಪರೀಕ್ಷೆಯಲ್ಲಿ 100 ಮಾರ್ಕ್ ತಗೊಂಡವರು ಫೇಲ್ ಅನ್ನೋ ಥರ ಹೇಳಿ ವೀಕ್ಷಕರು ಪಕ್ಕ ಪಕ್ಕ ಅಂತ ನಗೋ ಹಾಗೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಕರ್ನಾಟಕದ ಸಂಸ್ಕೃತಿಯ ಪ್ರತಿಬಿಂಬ ಆಗಿರೋ ಈ ಸೀಸನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡರ್ನ್ ಸಿಕ್ಸ್ ಪ್ಯಾಕ್ ಸೂಪರ್ ಮ್ಯಾನ್ ಗೆಟಪ್ನಲ್ಲಿ ಕಂಬಳ ಆಡ್ತಿರೋ ಸ್ಪರ್ಧಿ ಫೋಟೋನ ರಕ್ಷಿತಾ ಶೆಟ್ಟಿ ಅವರು ಮಲ್ಲಮ್ಮನಿಗೆ ತೋರಿಸ್ತಾ ಉಡುಪಿನಲ್ಲಿ ನಡೆಯೋ ಕಂಬಳದ ರೇಸ್ ಬಗ್ಗೆ ಹೇಳಿದ್ರೆ, ಇದನ್ನ ಬಹುಶಃ ಕಾಂತಾರ ಸಿನಿಮಾದಲ್ಲಿ ನೋಡಿರೋ ಮಲ್ಲಮ್ಮ ಅದು ಪಿಕ್ಚರ್ನಲ್ಲಿ ಅಂತ ಹೇಳಿದ್ದು ಮಾತ್ರ ಸಖತ್ ಮಜಾ ಕೊಡ್ತು. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಅದು ಪಿಕ್ಚರ್ನಲ್ಲ, ನಿಜವಾಗ್ಲೂ ನಡೆಯೋದು. ವಿಷಲ್ ಹಾಕಿದ ತಕ್ಷಣ ಸ್ಪರ್ಧಿಗಳು ಎಮ್ಮೆಗಳನ್ನ ಸ್ಪೀಡಾಗಿ ಹೊಡ್ಕೊಂಡು ಹೋಗ್ತಾರೆ, ಫಸ್ಟ್ ಬಂದವ್ರಿಗೆ ಅವಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಿಸ ಕಿಸ ನಗು ಮಲ್ಲಮ್ಮ ಅದು ಅವಮಾನ ಅಲ್ಲ ಬಹುಮಾನ ಕೊಡ್ತಾರೆ ಅಂತ ಹೇಳಿದಾಗ ತಪ್ಪು ಪದ ಬಳಸಿದ್ದಕ್ಕೆ ನಾಚಿಕೆ ಪಟ್ಕೋತಾ ಮುಖ ಮುಚ್ಕೋತಾರೆ ರಕ್ಷಿತ್ ಶೆಟ್ಟಿ ಅವರು. ಇವರ ಈ ಸಂಭಾಷಣೆಯನ್ನ ಕೇಳಿದ್ರೆ ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಕಾಂತಾರದಲ್ಲಿ ಕಂಬಳ ಇಡ್ತಾನೆ ಇರ್ಲಿಲ್ವೇನೋ ಅಂತ ಕಾಮಿಡಿ ಪಂಚ್ನ ನಾವು ಹೇಳಿದ್ರೆ ನಿಮಗೇನಾದ್ರೂ ನಗು ಬರುತ್ತಾ? ಮಲ್ಲಮ್ಮ ಈ ರೀತಿ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಇರೋ ಈ ರೀತಿಯ ಒಂದು ಪ್ರೊಮೋ ನೋಡ್ತಿದ್ರೆ ನಮಗೇನೋ ಇದು ಮಲ್ಲಮ್ಮನಿಗೆ ಈ ಸೀಸನ್ನ ವಿದಾಯಕ್ಕೆ ಮುನ್ನ ಕೊಡ್ತಾ ಇರೋ ಒಂದು ಟ್ರಿಬ್ಯೂಟ್ ಅಂತ ಅನ್ನಿಸ್ತಾ ಇದೆ. ಇದು ನಮ್ಮ ಊಹೆ ಅಷ್ಟೇ, ನೋಡೋಣ ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಉತ್ತರ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.